ಪದ್ಯಭಾಗ ಸಂದರ್ಭ. ಇನ್ನು ಹುಟ್ಟದೆ ಇರಲಿ ನಾರ್ಯರ್ ಎನ್ನವೋಲ್. ಎನ್ನವೋಲ್ ಮುನ್ನಾರು ನವೆದವರುಂಟು. ನನ್ನಂತೆ ಈ ಹಿಂದೆ ಆಗಿ ಹೋದವರಲ್ಲಿ ಯಾರು ದುಃಖವನ್ನು ಅನುಭವಿಸಿದ್ದಾರೆ? ಈ ವಾಕ್ಯವನ್ನು ಕುಮಾರವ್ಯಾಸನು ಬರೆದಿರುವ ಗದುಗಿನ ಭಾರತ ಎಂಬ ಕಾವ್ಯದಿಂದ ಇನ್ನು ಹುಟ್ಟದೇ ಇರಲಿ ನಾರ್ಯರ್ ಎನ್ನವೋಲ್ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ದ್ರೌಪದಿ ತನ್ನ ಮನಸ್ಸಿನಲ್ಲಿಯೇ ಹೇಳಿಕೊಳ್ಳುತ್ತಾಳೆ. ಕೀಚಕನಿಂದ ಅವಮಾನಿತಳಾದ ದ್ರೌಪದಿ ತನ್ನಂತೆ ದುಃಖವನ್ನು ಯಾರು ಅನುಭವಿಸಿದ್ದಾರೆ ಎಂದು ಹೇಳಿಕೊಳ್ಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ದ್ರೌಪದಿಯು ಅನುಭವಿಸುತ್ತಿರುವ ದುಃಖವನ್ನು ಇಲ್ಲಿ ಕಾಣುತ್ತೇವೆ. ಯಮಸುತಂಗರಹುವೆನೆ ಧರ್ಮಕ್ಷಮೆಯ ಗರಹೊಡೆದಿಹುದು. ಯಮಧರ್ಮನ ಮಗನಾದ ಧರ್ಮರಾಯನಿಗೆ ತನ್ನ ಕಷ್ಟವನ್ನು ಹೇಳಿಕೊಳ್ಳೋಣ ಎಂದರೆ ಧರ್ಮಕ್ಷಮೆ ಎನ್ನುವ ದೆವ್ವ ಮೆಟ್ಟಿಕೊಂಡಿದೆ. ಈ ವಾಕ್ಯವನ್ನು ಕುಮಾರವ್ಯಾಸನು ಬರೆದಿರುವ ಗದುಗಿನ ಭಾರತ ಎಂಬ ಕಾವ್ಯದಿಂದ ಇನ್ನು ಹುಟ್ಟದೇ ಇರಲಿ ನಾರ್ಯರ್ ಎನ್ನವೋಲ್ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ದ್ರೌಪದಿ ತನ್ನ ಮನಸ್ಸಿನಲ್ಲಿಯೇ ಹೇಳಿಕೊಳ್ಳುತ್ತಾಳೆ. ಕೀಚಕನಿಂದ ತನಗಾದ ಅವಮಾನವನ್ನು ಯಾರಿಗೆ ಹೇಳಿಕೊಳ್ಳಲಿ ಎಂದು ಯೋಚಿಸುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ತನ್ನ ಗಂಡನಾದ ಧರ್ಮರಾಯನ ಬಳಿ ಕೀಚಕನ ಬಗ್ಗೆ ಹೇಳಿಕೊಳ್ಳೋಣವೆಂದರೆ ಆತನಿಗೆ ಧರ್ಮಕ್ಷಮೆಯ ಗರ ಹೊಡೆದಿದೆ ಎಂದು ಯೋಚಿಸುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಧರ್ಮರಾಯನಿಂದ ತನ್ನ ಕೆಲಸ ಆಗುವುದಿಲ್ಲ ಎಂದು ದ್ರೌಪದಿ ಇಲ್ಲಿ ನಿರ್ಧರಿಸುತ್ತಾಳೆ. ಕಲಿಭೀಮನೇ ಮಿಡುಕುಳ್ಳ ಗಂಡನು. ಅತ್ಯಂತ ಪರಾಕ್ರಮಿಯಾದಂತಹ ಭೀಮನೇ ತನ್ನ ನಿಜವಾದ ಗಂಡನು. ಈ ವಾಕ್ಯವನ್ನು ಕುಮಾರವ್ಯಾಸನು ಬರೆದಿರುವ ಗದುಗಿನ ಭಾರತ ಎಂಬ ಕಾವ್ಯದಿಂದ ಇನ್ನು ಹುಟ್ಟದೇ ಇರಲಿ ನಾರ್ಯರ್ ಎನ್ನವೋಲ್ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ದ್ರೌಪದಿ ತನ್ನ ಮನಸ್ಸಿನಲ್ಲಿಯೇ ಹೇಳಿಕೊಳ್ಳುತ್ತಾಳೆ. ಐವರು ಗಂಡಂದಿರಲ್ಲಿ ತನ್ನ ಕೆಲಸವನ್ನು ಭೀಮನು ಮಾತ್ರ ಮಾಡಬಲ್ಲನು, ನಿಜವಾದ ಪರಾಕ್ರಮಿ ಭೀಮನೊಬ್ಬನೇ ಎಂದು ಯೋಚಿಸುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ದ್ರೌಪದಿಗೆ ಭೀಮನ ಪರಾಕ್ರಮದ ಮೇಲಿರುವ ವಿಶ್ವಾಸವನ್ನು ಇಲ್ಲಿ ಕಾಣುತ್ತೇವೆ. ಹುರುಳಿಲ್ಲದೊಡೆ ಕುಡಿವೆನು ಘೋರತರ ವಿಷವ. ಭೀಮನಿಂದಲೂ ತನ್ನ ಕೆಲಸವಾಗದೆ ಹೋದರೆ ತಾನು ಘೋರವಾದ ವಿಷವನ್ನು ಕುಡಿಯುತ್ತೇನೆ. ಈ ವಾಕ್ಯವನ್ನು ಕುಮಾರವ್ಯಾಸನು ಬರೆದಿರುವ ಗದುಗಿನ ಭಾರತ ಎಂಬ ಕಾವ್ಯದಿಂದ ಇನ್ನು ಹುಟ್ಟದೇ ಇರಲಿ ನಾರ್ಯರ್ ಎನ್ನವೋಲ್ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ದ್ರೌಪದಿ ತನ್ನ ಮನಸ್ಸಿನಲ್ಲಿಯೇ ಹೇಳಿಕೊಳ್ಳುತ್ತಾಳೆ.
ಕೀಚಕನಿಂದ ತನಗೆ ಆಗುತ್ತಿರುವ ಅವಮಾನವನ್ನು ಭೀಮನಿಗೆ ಹೇಳುತ್ತೇನೆ, ಅವನಲ್ಲೂ ಯಾವ ಹುರುಳು ಇಲ್ಲದೆ ಹೋದರೆ ವಿಷವನ್ನು ಕುಡಿಯುತ್ತೇನೆ ಎಂದು ಯೋಚಿಸುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ದ್ರೌಪದಿಯ ಮನಸ್ಸಿನ ನಿರ್ಧಾರವನ್ನು ಇಲ್ಲಿ ಕಾಣುತ್ತೇವೆ. ನೀನಲ್ಲದ್ ಉಳಿದವರ್ ಉಚಿತ ಬಾಹಿರರು, ನೀನಲ್ಲದೆ ಉಳಿದವರು ಯೋಗ್ಯವಾದ ಕೆಲಸಕ್ಕೆ ಹೊರತಾದವರು. ಈ ವಾಕ್ಯವನ್ನು ಕುಮಾರವ್ಯಾಸನು ಬರೆದಿರುವ ಗದುಗಿನ ಭಾರತ ಎಂಬ ಕಾವ್ಯದಿಂದ ಇನ್ನು ಹುಟ್ಟದೇ ಇರಲಿ ನಾರಿಯರ್ ಎನ್ನವೋಲೆಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಭೀಮನು ದ್ರೌಪದಿಯನ್ನು ಕುರಿತು ಹೇಳುತ್ತಾನೆ. ದ್ರೌಪದಿ ಭೀಮನನ್ನು ಕುರಿತು ಉಳಿದ ನಾಲ್ವರು ಗಂಡಂದಿರು ತನ್ನೊಂದಿಗೆ ಸುಖವನ್ನು ಅನುಭವಿಸುತ್ತಾರೆ, ಆದರೆ ಮಾನ ಹೋಗುವ ಪ್ರಸಂಗ ಬಂದಾಗ ಹೊರಟು ಹೋಗುತ್ತಾರೆ. ನೀನಲ್ಲದೆ ಉಳಿದವರು ಯೋಗ್ಯವಾದ ಕೆಲಸಕ್ಕೆ ಹೊರತಾದವರು ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ದ್ರೌಪದಿಗೆ ಭೀಮನ ಪರಾಕ್ರಮದ ಮೇಲಿರುವ ವಿಶ್ವಾಸವನ್ನು ಇಲ್ಲಿ ಕಾಣುತ್ತೇವೆ. ಕೆಲವರು ಗಳಿಸಿದೊಡೆ ಕೆಲವರು ಉಂಡು ಜಾರುವರು, ಕೆಲವರು ಗಳಿಸಿಕೊಂಡು ಬಂದರೆ ಕೆಲವರು ಊಟ ಮಾಡಿಕೊಂಡು ಹೋಗುವರು. ಈ ವಾಕ್ಯವನ್ನು ಕುಮಾರವ್ಯಾಸನು ಬರೆದಿರುವ ಗದುಗಿನ ಭಾರತ ಎಂಬ ಕಾವ್ಯದಿಂದ ಇನ್ನು ಹುಟ್ಟದೇ ಇರಲಿ ನಾರಿಯರ್ ಎನ್ನವೋಲೆಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಭೀಮನು ದ್ರೌಪದಿಯನ್ನು ಕುರಿತು ಹೇಳುತ್ತಾನೆ. ದ್ರೌಪದಿ ಭೀಮನ ಮುಂದೆ ತನ್ನ ಕಷ್ಟವನ್ನು ಹೇಳಿಕೊಂಡಾಗ ಆತ ದ್ರೌಪದಿಯನ್ನು ಕುರಿತು ಉಳಿದ ನಾಲ್ವರು ಗಂಡಂದಿರು ನಿನ್ನೊಂದಿಗೆ ಸುಖವನ್ನು ಅನುಭವಿಸುತ್ತಾರೆ, ನಿನಗೆ ತೊಂದರೆ ಆದಾಗ ಮಾತ್ರ ನಾನು ನಿನೆ ನಿನಗೆ ನೆನಪಿಗೆ ಬರುತ್ತೇನೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಭೀಮನಿಗೆ ದ್ರೌಪದಿಯ ಬಗ್ಗೆ ಇರುವ ಅಸಮಾಧಾನವನ್ನು ಇಲ್ಲಿ ಕಾಣುತ್ತೇವೆ. ಒಬ್ಬಳನ್ ಆಳಲ್ ಆರಿರಿ ಗಂಡರೋ ನೀವು ಭಂಡರೋ, ಒಬ್ಬಳನ್ನು ರಕ್ಷಿಸಲಿಕ್ಕೆ ಆಗದೆ ಹೋದಿರಿ ನೀವು ಪರಾಕ್ರಮಿಗಳೋ ಅಥವಾ ಹೇಡಿಗಳೋ. ಈ ವಾಕ್ಯವನ್ನು ಕುಮಾರವ್ಯಾಸನು ಬರೆದಿರುವ ಗದುಗಿನ ಭಾರತ ಎಂಬ ಕಾವ್ಯದಿಂದ ಇನ್ನು ಹುಟ್ಟದೇ ಇರಲಿ ನಾರ್ಯರ್ ಎನ್ನವೋಲ್ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ದ್ರೌಪದಿ ಭೀಮನನ್ನು ಕುರಿತು ಹೇಳುತ್ತಾಳೆ. ದ್ರೌಪದಿ ಭೀಮನನ್ನು ಕುರಿತು ಹೆಂಡತಿಯ ಮಾನದ ಹೊಣೆ ಬಂದಾಗ ಗಂಡನಾದವನು ತನ್ನ ಹೆಂಡತಿಗೆ ತೊಂದರೆಯನ್ನು ನೀಡಿದ ವ್ಯಕ್ತಿಯನ್ನು ಕಡಿದು ತುಂಡು ಮಾಡುವನು, ಇಲ್ಲವೇ ತನ್ನ ಪ್ರಾಣವನ್ನೇ ಬಿಡುವನು. ಐವರು ಗಂಡಂದಿರು ಇದ್ದು ಒಬ್ಬಳನ್ನು ರಕ್ಷಿಸಲಿಕ್ಕೆ ಆಗದೇ ಹೋದಿರಿ, ನೀವು ಪರಾಕ್ರಮಿಗಳೇ ಅಥವಾ ಹೇಡಿಗಳೇ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ.
ದ್ರೌಪದಿಗೆ ಭೀಮನ ಮೇಲಿರುವ ಕೋಪವನ್ನು ಇಲ್ಲಿ ಕಾಣುತ್ತೇವೆ. ಇನ್ನು ಹುಟ್ಟದೇ ಇರಲಿ ನಾರಿಯರ್ ಎನ್ನವೋಲ್ ಭಂಗಿತರು. ನನ್ನಂತೆ ಅವಮಾನಕ್ಕೆ ಒಳಗಾದ ಸ್ತ್ರೀಯರು ಇನ್ನು ಹುಟ್ಟುವುದು ಬೇಡ. ಈ ವಾಕ್ಯವನ್ನು ಕುಮಾರವ್ಯಾಸನು ಬರೆದಿರುವ ಗದುಗಿನ ಭಾರತ ಎಂಬ ಕಾವ್ಯದಿಂದ ಇನ್ನು ಹುಟ್ಟದೇ ಇರಲಿ ನಾರಿಯರ್ ಎನ್ನುವೋಲ್ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ದ್ರೌಪದಿ ಭೀಮನನ್ನು ಕುರಿತು ಹೇಳುತ್ತಾಳೆ. ದ್ರೌಪದಿ ಕೀಚಕನಿಂದ ಉಂಟಾಗುತ್ತಿರುವ ತೊಂದರೆಯನ್ನು ಭೀಮನಿಗೆ ತಿಳಿಸಿ ಆತನಿಂದ ತನ್ನನ್ನು ಪಾರು ಮಾಡಬೇಕೆಂದು ಕೇಳಿಕೊಂಡಾಗ ಭೀಮ ಆಕೆಯನ್ನು ಕುರಿತು ಕುಂತಿಯ ಮಕ್ಕಳು ಹೆಂಡತಿಯ ಮಾತನ್ನು ನೆರವೇರಿಸಲು ಅಣ್ಣನ ಆಜ್ಞೆಯನ್ನು ಮೀರಿದರೆಂದು ಮಾತನಾಡಿಕೊಳ್ಳುತ್ತಾರೆ. ಆದ್ದರಿಂದ ಈ ಕೆಲಸ ತನ್ನಿಂದ ಸಾಧ್ಯವಿಲ್ಲ ಎಂದು ಭೀಮ ದ್ರೌಪದಿಗೆ ತಿಳಿಸಿದಾಗ ಆಕೆ ಈ ಮೇಲಿನ ಮಾತನ್ನು ಭೀಮನಿಗೆ ಹೇಳುತ್ತಾಳೆ. ದ್ರೌಪದಿಯ ಅಸಹಾಯಕ ಸ್ಥಿತಿಯನ್ನು ಇಲ್ಲಿ ಕಾಣುತ್ತೇವೆ. ಕೂಳುಗೇಡಿಂಗೊಡಲ ಹೊರುವಿರಿ, ತಿನ್ನುವುದಕ್ಕೋಸ್ಕರ ಹುಟ್ಟಿದವರಂತೆ ಏಕೆ ಬದುಕುತ್ತೀರಿ? ಈ ವಾಕ್ಯವನ್ನು ಕುಮಾರವ್ಯಾಸನು ಬರೆದಿರುವ ಗದುಗಿನ ಭಾರತ ಎಂಬ ಕಾವ್ಯದಿಂದ ಇನ್ನು ಹುಟ್ಟದೇ ಇರಲಿ ನಾರಿಯರ್ ಎನ್ನುವೋಲೆಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ದ್ರೌಪದಿ ಭೀಮನನ್ನು ಕುರಿತು ಹೇಳಿದಳು. ದ್ರೌಪದಿ ಭೀಮನನ್ನು ಕುರಿತು ಯಮನು ಕೋಪಿಸಿಕೊಂಡರೆ ಅವನನ್ನು ಸೋಲಿಸುವಂತಹ ಪರಾಕ್ರಮಿಗಳಾದ ನೀವು ನಿಮ್ಮ ಹೆಂಡತಿಯನ್ನು ರಕ್ಷಿಸಲಿಕ್ಕೆ ಆಗದೆ ಹೋದಿರಿ. ನಿಮಗೆ ಬಾಹುಬಲಬೇಕೆ? ರಾಜವಂಶದಲ್ಲಿ ಏಕೆ ಹುಟ್ಟಿದಿರಿ? ತಿನ್ನುವುದಕ್ಕೋಸ್ಕರ ಬದುಕುವರಂತೆ ಏಕೆ ಬದುಕುತ್ತಿದ್ದೀರಿ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ದ್ರೌಪದಿಗೆ ಭೀಮನ ಮೇಲಿರುವ ಅಸಮಾಧಾನವನ್ನು ಇಲ್ಲಿ ಕಾಣುತ್ತೇವೆ. ಹಗೆಗಳನ್ನು ಹಿಂಡಿದನು ಮನದೊಳಗೆ. ತನ್ನ ಮನಸ್ಸಿನಲ್ಲಿಯೇ ಶತ್ರುಗಳನ್ನು ಭೀಮನು ಹಿಂಡಿದನು. ಈ ವಾಕ್ಯವನ್ನು ಕುಮಾರವ್ಯಾಸನು ಬರೆದಿರುವ ಗದುಗಿನ ಭಾರತ ಎಂಬ ಕಾವ್ಯದಿಂದ ಇನ್ನು ಹುಟ್ಟದೇ ಇರಲಿ ನಾರಿಯರ್ ಎನ್ನುವೋಲೆಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಭೀಮನ ಮನಸ್ಥಿತಿಯನ್ನು ಇಲ್ಲಿ ಕಾಣುತ್ತೇವೆ. ದ್ರೌಪದಿಯ ದುಃಖದ ಮಾತನ್ನು ಹಾಗೂ ಆಕೆಯ ಸ್ಥಿತಿಯನ್ನು ಕಂಡಂತಹ ಭೀಮನು ಮನಸ್ಸಿನಲ್ಲಿಯೇ ಆಕೆಗೆ ತೊಂದರೆಯನ್ನು ಕೊಟ್ಟಂತಹ ವ್ಯಕ್ತಿಯನ್ನು ಹಿಂಡಿ ಹಾಕುತ್ತಾನೆ. ಈ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಭೀಮನಿಗೆ ದ್ರೌಪದಿಯ ಮೇಲಿರುವ ಪ್ರೀತಿಯನ್ನು ಇಲ್ಲಿ ಕಾಣುತ್ತೇವೆ. ಪಗೆಯಂ ಬಾಲಕರೆಂಬರೆ ಕೆಲವಂ ಬಲ್ಲವರಿಂದ ಕಲಿತು, ಕೆಲವೊಂದನ್ನು ಬಲ್ಲವರಿಂದ ಕಲಿತುಕೊಳ್ಳಬೇಕು. ಈ ವಾಕ್ಯವನ್ನು ಪುಲಗೇರಿ ಸೋಮನಾಥನು ಬರೆದಿರುವ ಸೋಮೇಶ್ವರ ಶತಕದಿಂದ ಪಗೆಯಂ ಬಾಲಕರೆಂಬರೆ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸೋಮನಾಥ ಜ್ಞಾನವನ್ನು ಹೊಂದುವ ಬಗೆಯನ್ನು ಇಲ್ಲಿ ಹೇಳಿದ್ದಾನೆ. ಕೆಲವೊಂದನ್ನು ನಾವು ಬಲ್ಲವರಿಂದ ಕಲಿತುಕೊಳ್ಳಬೇಕು, ಕೆಲವೊಂದನ್ನು ಶಾಸ್ತ್ರವನ್ನು ಕೇಳಿ ಅರ್ಥ ಮಾಡಿಕೊಳ್ಳಬೇಕು, ಕೆಲವೊಂದು ವಿಷಯವನ್ನು ಕೆಲಸ ಮಾಡುವವರನ್ನು ನೋಡಿ ನಾವು ಕಲಿತುಕೊಳ್ಳಬೇಕು. ಹಲವು ವಿಷಯವನ್ನು ಹಲವು ಜನರಿಂದ ಅಥವಾ ಒಳ್ಳೆಯ ಜನರ ಸಹಾಯದಿಂದ ಅರಿತುಕೊಳ್ಳಬೇಕು ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಹಲವು ವಿಷಯವನ್ನು ಅನೇಕ ವ್ಯಕ್ತಿಗಳಿಂದ ತಿಳಿದುಕೊಂಡಾಗ ಮನುಷ್ಯನು ಜ್ಞಾನಿಯಾಗುತ್ತಾನೆ ಅಥವಾ ಜ್ಞಾನವಂತನಾಗುತ್ತಾನೆ ಎಂದು ಸೋಮನಾಥ ಇಲ್ಲಿ ಹೇಳಿದ್ದಾನೆ. ಆಪತ್ತಿನೊಳ್ ಮಣಿದುಂ ನೋಡದ ಬಂಧುವೇತಕೆ, ಸಂಕಟ ಕಾಲದಲ್ಲೂ ಆಗದೇ ಇರುವ ಬಂಧು ಬಾಂಧವರು ಇದ್ದು ಏನು ಪ್ರಯೋಜನ? ಈ ವಾಕ್ಯವನ್ನು ಪುಲಗೇರಿ ಸೋಮನಾಥನು ಬರೆದಿರುವ ಸೋಮೇಶ್ವರ ಶತಕದಿಂದ ಪಗೆಯಂ ಬಾಲಕರೆಂಬರೆ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸೋಮನಾಥ ಸಕಾಲಕ್ಕೆ ಒದಗುವ ಸಹಾಯದ ಮಹತ್ವವನ್ನು ಇಲ್ಲಿ ಹೇಳಿದ್ದಾನೆ. ಉಪಯೋಗಕ್ಕೆ ಬಾರದೇ ಇರುವ ದನವಿದ್ದು ಉಪಯೋಗವಿಲ್ಲ, ವಯಸ್ಸಾದ ತಂದೆ ತಾಯಿಗಳನ್ನು ನೋಡಿಕೊಳ್ಳದೇ ಇರುವ ಮಗನಿದ್ದು ಉಪಯೋಗವಿಲ್ಲ, ಆಪತ್ತಿನ ಕಾಲದಲ್ಲಿ ಸಹಾಯ ಮಾಡದೇ ಇರುವ ಬಂಧುಗಳಿದ್ದು ಉಪಯೋಗವಿಲ್ಲ. ಸಮಯಕ್ಕೆ ಸರಿಯಾಗಿ ಒದಗಿದ ಅಲ್ಪ ಸಹಾಯವೇ ಪರ್ವತದಷ್ಟು ಹಿರಿದಾದದ್ದು ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸಕಾಲಕ್ಕೆ ಒದಗುವ ಸಹಾಯದ ಶ್ರೇಷ್ಠತೆಯ ಮಹತ್ವವನ್ನು ಇಲ್ಲಿ ಹೇಳಿದ್ದಾರೆ. ತೃಣವೇ ಪರ್ವತವಲ್ಲವೇ, ಅಲ್ಪ ಸಹಾಯವೇ ಪರ್ವತದಷ್ಟು ಹಿರಿದಾದದ್ದು ಅಲ್ಲವೇ? ಈ ವಾಕ್ಯವನ್ನು ಪುಲಗೇರಿ ಸೋಮನಾಥನು ಬರೆದಿರುವ ಸೋಮೇಶ್ವರ ಶತಕದಿಂದ ಪಗೆಯಂ ಬಾಲಕರೆಂಬರೆ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸೋಮನಾಥ ಸಕಾಲಕ್ಕೆ ಒದಗುವ ಸಹಾಯದ ಮಹತ್ವವನ್ನು ಇಲ್ಲಿ ಹೇಳಿದ್ದಾನೆ. ಉಪಯೋಗಕ್ಕೆ ಬಾರದೇ ಇರುವ ದನವಿದ್ದು ಉಪಯೋಗವಿಲ್ಲ, ವಯಸ್ಸಾದ ತಂದೆ ತಾಯಿಗಳನ್ನು ನೋಡಿಕೊಳ್ಳದೇ ಇರುವ ಮಗನಿದ್ದು ಉಪಯೋಗವಿಲ್ಲ, ಆಪತ್ತಿನ ಕಾಲದಲ್ಲಿ ಸಹಾಯ ಮಾಡದೇ ಇರುವ ಬಂಧುಗಳಿದ್ದು ಉಪಯೋಗವಿಲ್ಲ, ಸಮಯಕ್ಕೆ ಸರಿಯಾಗಿ ಒದಗಿದ ಅಲ್ಪ ಸಹಾಯವೇ ಪರ್ವತದಷ್ಟು ಹಿರಿದಾದದ್ದು ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸಕಾಲಕ್ಕೆ ಒದಗುವ ಸಹಾಯದ ಶ್ರೇಷ್ಠತೆಯ ಮಹತ್ವವನ್ನು ಇಲ್ಲಿ ಹೇಳಿದ್ದಾರೆ. ಚೇಳ್ ಚಿಕ್ಕದೆಂದ್ ಅಳ್ಕರಿಂ ತೆಗೆಯಲ್ ಕಚ್ಚದೆ, ಚೇಳನ್ನ ಸಣ್ಣದು ಎಂದು ಪ್ರೀತಿಯಿಂದ ಎತ್ತಿಕೊಳ್ಳಲು ಹೋದರೆ ಕಚ್ಚುವ ತನ್ನ ಗುಣವನ್ನು ಬಿಡುತ್ತದೆಯೇ? ಈ ವಾಕ್ಯವನ್ನು ಪುಲಗೇರಿ ಸೋಮನಾಥನು ಬರೆದಿರುವ ಸೋಮೇಶ್ವರ ಶತಕದಿಂದ ಪಗೆಯಂ ಬಾಲಕರೆಂಬರೆ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸೋಮನಾಥ ಶತ್ರುಗಳನ್ನು ಬಾಲಕರೆಂದು ಉಪೇಕ್ಷಿಸಬಾರದೆಂದು ಇಲ್ಲಿ ಹೇಳಿದ್ದಾನೆ. ಬೇವಿನ ಎಲೆಗೆ ಬೇವಿನ ಎಲೆ ಚಿಗುರೆಂದು ತಿನ್ನಲು ಹೋದರೆ ಅದು ರುಚಿಯಾಗಿರುವುದಿಲ್ಲ. ಚೇಳು ಚಿಕ್ಕದೆಂದು ಅದನ್ನು ಎತ್ತಿಕೊಳ್ಳಲು ಹೋದರೆ ಕಚ್ಚುವ ತನ್ನ ಗುಣವನ್ನು ಬಿಡುವುದಿಲ್ಲ. ಹಾವಿಗೆ ಹಾಲನ್ನು ಎರೆಯಲು ಹೋದರೆ ಅದು ವಿಶ್ವಾಸಕ್ಕೆ ಯೋಗ್ಯವಾದುದಲ್ಲ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸೋಮನಾಥ ಶತ್ರುಗಳನ್ನು ಬಾಲಕರೆಂದು ಉಪೇಕ್ಷಿಸಬಾರದೆಂದು ಇಲ್ಲಿ ಹೇಳಿದ್ದಾನೆ. ಪಗೆಯಂ ಬಾಲಕರೆಂಬರೆ, ಶತ್ರುಗಳನ್ನು ಬಾಲಕರು ಎಂದು ಉಪೇಕ್ಷಿಸಬಹುದೇ? ಈ ವಾಕ್ಯವನ್ನು ಪುಲಗೇರಿ ಸೋಮನಾಥನು ಬರೆದಿರುವ ಸೋಮೇಶ್ವರ ಶತಕದಿಂದ ಪಗೆಯಂ ಬಾಲಕರೆಂಬರೆ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸೋಮನಾಥ ಶತ್ರುಗಳನ್ನು ಬಾಲಕರೆಂದು ಉಪೇಕ್ಷಿಸಬಾರದೆಂದು ಇಲ್ಲಿ ಹೇಳಿದ್ದಾನೆ. ಬೇವಿನ ಎಲೆ ಚಿಗುರೆಂದು ತಿನ್ನಲು ಹೋದರೆ ಅದು ರುಚಿಯಾಗಿರುವುದಿಲ್ಲ. ಚೇಳು ಚಿಕ್ಕದೆಂದು ಅದನ್ನು ಎತ್ತಿಕೊಳ್ಳಲು ಹೋದರೆ ಕಚ್ಚುವ ತನ್ನ ಗುಣವನ್ನು ಬಿಡುವುದಿಲ್ಲ. ಹಾವಿಗೆ ಹಾಲನ್ನು ಎರೆಯಲು ಹೋದರೆ ಅದು ವಿಶ್ವಾಸಕ್ಕೆ ಯೋಗ್ಯವಾದುದಲ್ಲ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸೋಮನಾಥ ಶತ್ರುಗಳನ್ನು ಬಾಲಕರೆಂದು ಉಪೇಕ್ಷಿಸಬಾರದೆಂದು ಹೇಳಿದ್ದಾನೆ. ಲೋಕದೊಳ್ ಮಡಿಯೇ ನಿರ್ಮಲ ಚಿತ್ತವೈ. ಇಡೀ ಲೋಕದಲ್ಲಿ ಶುದ್ಧವಾದ ಮನಸ್ಸನ್ನು ಹೊಂದಿರುವವರೇ ಶ್ರೇಷ್ಠವಾದ ವ್ಯಕ್ತಿಗಳು. ಈ ವಾಕ್ಯವನ್ನು ಪುಲಗೇರಿ ಸೋಮನಾಥನು ಬರೆದಿರುವ ಸೋಮೇಶ್ವರ ಶತಕದಿಂದ ಪಗೆಯಂ ಬಾಲಕರೆಂಬರೆ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸೋಮನಾಥ ಶುದ್ಧ ಮನಸ್ಸಿನ ಶ್ರೇಷ್ಠತೆಯನ್ನು ಕುರಿತು ಇಲ್ಲಿ ಹೇಳಿದ್ದಾನೆ. ಹೊಟ್ಟೆಯ ಒಳಗೆ ಕೆಸರು ತುಂಬಿದ್ದು ಹೊಟ್ಟೆಯ ಮೇಲ್ಭಾಗ ತೊಳೆಯಲು ಹೋದರೆ ಹೊಟ್ಟೆ ಒಳಗಿರುವ ಕೆಸರು ಹೋಗುವುದಿಲ್ಲ. ಹಾಗೆಯೇ ಕೆಟ್ಟ ಕೆಲಸವನ್ನು ಮಾಡಿದ ವ್ಯಕ್ತಿ ಗಂಗೆಯಲ್ಲಿ ಸ್ನಾನ ಮಾಡಿದ ಮಾತ್ರಕ್ಕೆ ಆತ ಶುದ್ಧನಾಗುವುದಿಲ್ಲ. ಆದ್ದರಿಂದ ಲೋಕದಲ್ಲಿ ಶುದ್ಧ ಮನಸ್ಸನ್ನು ಹೊಂದಿರುವ ವ್ಯಕ್ತಿಯೇ ಶ್ರೇಷ್ಠವೆಂದು ಸೋಮನಾಥ ಇಲ್ಲಿ ಹೇಳಿದ್ದಾನೆ. ಶುದ್ಧ ಮನಸ್ಸಿನ ಮಹತ್ವವನ್ನು ಸೋಮನಾಥ ಇಲ್ಲಿ ಹೇಳಿದ್ದಾನೆ. ಜಾಲಿಯ ಮರದಂತೆ ಮೂಲಾಗ್ರ ಪರ್ಯಂತ ಮುಳ್ಳು ಕೂಡಿಪ್ಪಂತೆ. ಈ ವಾಕ್ಯವನ್ನು ಪುರಂದರದಾಸರು ಬರೆದಿರುವ ಕೀರ್ತನೆಯಿಂದ ಆರಿಸಿಕೊಳ್ಳಲಾಗಿದೆ. ದಾಸರು ಸಮಾಜದಲ್ಲಿ ದುಷ್ಟ ಜನರು ಹೇಗೆ ಆವರಿಸಿಕೊಂಡಿದ್ದಾರೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತನ್ನು ಆಡಿದ್ದಾರೆ. ಜಾಲಿಯ ಮರದಲ್ಲಿ ಅಡಿಯಿಂದ ಮುಡಿಯವರೆಗೆ ಮುಳ್ಳು ಯಾವ ರೀತಿ ಆವರಿಸಿಕೊಂಡಿರುತ್ತದೆಯೋ ಹಾಗೆಯೇ ಸಮಾಜದಲ್ಲಿ ದುಷ್ಟ ದುಷ್ಟ ಜನರು ಆವರಿಸಿಕೊಂಡಿದ್ದಾರೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ.
ದುಷ್ಟ ಜನರು ಸಮಾಜದಲ್ಲಿ ಹೇಗೆ ಆವರಿಸಿಕೊಂಡಿದ್ದಾರೆ ಎಂಬುದನ್ನು ಇಲ್ಲಿ ತಿಳಿಸಿದ್ದಾರೆ. ಕುಸುಮ ವಾಸನೆಯಿಲ್ಲ, ಕೂಡಲು ಸ್ಥಳವಿಲ್ಲ. ಈ ವಾಕ್ಯವನ್ನು ಪುರಂದರದಾಸರು ಬರೆದಿರುವ ಕೀರ್ತನೆಯಿಂದ ಆರಿಸಿಕೊಳ್ಳಲಾಗಿದೆ. ದುಷ್ಟ ಜನರ ಸ್ವಭಾವವನ್ನು ಕುರಿತು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಜಾಲಿಯ ಮರ ಬಿಸಿಲಲ್ಲಿ ಬಳಲಿ ಬಂದವರಿಗೆ ನೆರಳನ್ನು ನೀಡುವುದಿಲ್ಲ, ಹಸಿದು ಬಂದವರಿಗೆ ಹಣ್ಣನ್ನು ನೀಡುವುದಿಲ್ಲ, ಕುಸುಮ ವಾಸನೆಯೂ ಇಲ್ಲ, ಅದರ ರಸವು ವಿಷದಂತೆ ಕಹಿಯಾಗಿರುತ್ತದೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಇಲ್ಲಿ ಜಾಲಿಯ ಮರವನ್ನು ಹಾಗೂ ಅದರ ಹೂವನ್ನು ದುಷ್ಟ ಜನರ ಸ್ವಭಾವಕ್ಕೆ ಹೋಲಿಸಲಾಗಿದೆ. ನಾರುವ ದುರ್ಗಂಧ ಬಿಡಬಲ್ಲದೆ. ಈ ವಾಕ್ಯವನ್ನು ಪುರಂದರದಾಸರು ಬರೆದಿರುವ ಕೀರ್ತನೆಯಿಂದ ಆರಿಸಿಕೊಳ್ಳಲಾಗಿದೆ. ದುಷ್ಟ ಜನರ ಸ್ವಭಾವವನ್ನು ಕುರಿತು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಊರ ಹಂದಿಗೆ ಅನ್ನವನ್ನು ನೀಡಿದ ಮಾತ್ರಕ್ಕೆ ಅದು ನಾರುವ ದುರ್ಗಂಧದ ಗುಣವನ್ನು ಬಿಡುವುದಿಲ್ಲ. ಹಾಗೆಯೇ ಘೋರ ಪಾಪಿಗೆ ತತ್ವಜ್ಞಾನವನ್ನು ಹೇಳಿದ ಮಾತ್ರಕ್ಕೆ ಆತ ಕೆಟ್ಟ ಕೆಲಸವನ್ನು ಬಿಟ್ಟು ಒಳ್ಳೆಯವನಾಗುವುದಿಲ್ಲ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸಮಾಜದಲ್ಲಿ ಇರುವ ದುಷ್ಟಜನರ ಸ್ವಭಾವವನ್ನು ಊರ ಹಂದಿಯ ನಾರುವ ಗುಣಕ್ಕೆ ಹೋಲಿಸಲಾಗಿದೆ. ಬಿನ್ನಾಣದ ಮಾತಿಗೆ ಕೊನೆಯಿಲ್ಲ. ಈ ವಾಕ್ಯವನ್ನು ಪುರಂದರದಾಸರು ಬರೆದಿರುವ ಕೀರ್ತನೆಯಿಂದ ಆರಿಸಿಕೊಳ್ಳಲಾಗಿದೆ. ದುಷ್ಟ ಜನರ ಸ್ವಭಾವವನ್ನು ಕುರಿತು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ದುಷ್ಟ ಜನರು ಸಮಾಜಕ್ಕೆ ಸ್ವಲ್ಪವೂ ಒಳ್ಳೆಯ ಕೆಲಸವನ್ನು ಮಾಡದಿದ್ದರೂ ಬಿನ್ನಾಣದ ಮಾತಿಗೆ ಕಡಿಮೆ ಇರುವುದಿಲ್ಲ. ಅವರು ಅನ್ನಕ್ಕೆ ಸೇರಿರುವ ನಾಯಿಗಳಂತೆ ಕೇವಲ ತಮ್ಮ ಸ್ವಾರ್ಥಕ್ಕೋಸ್ಕರ ಬದುಕನ್ನು ಸಾಗಿಸುತ್ತಾರೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಜನರು ಆಡಂಬರದ ಮಾತುಗಳನ್ನು ಆಡುವುದರ ಮೂಲಕ ಸಮಾಜದಲ್ಲಿ ತಮ್ಮ ಘನತೆಯನ್ನು ಹೆಚ್ಚಿಸಿಕೊಳ್ಳಲು ಮುಂದಾಗಿರುವುದನ್ನು ಇಲ್ಲಿ ಕಾಣುತ್ತೇವೆ. ಹಬ್ಬಲಿ ಅವರ ರಸಬಳ್ಳಿ, ಬಂಗಾರ ನಿನಗ ಸ್ಥಿರವಲ್ಲ. ಈ ಮಾತನ್ನು ಜನಪದ ಕವಿಯಿತ್ರಿ ಬರೆದಿರುವ ಹಬ್ಬಲಿ ಅವರ ರಸಬಳ್ಳಿ ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಇಲ್ಲಿ ಜನಪದ ಕವಿಯಿತ್ರಿ ಶ್ರೀಮಂತ ಮಹಿಳೆಯನ್ನು ಕುರಿತು ಈ ಮೇಲಿನ ಮಾತನ್ನು ಹೇಳಿದ್ದಾಳೆ. ಶ್ರೀಮಂತಿಕೆ ಬಂದಾಗ ಅದನ್ನು ಸಮಾಜದಲ್ಲಿರುವ ಇತರೆ ಜನರ ಮೇಲೆ ತನ್ನ ದರ್ಪವನ್ನು ತೋರಿಸಬಾರದು. ಏಕೆಂದರೆ ಮಧ್ಯಾಹ್ನದ ಬಿಸಿಲು ಯಾವ ರೀತಿ ಸ್ಥಿರವಾಗಿರುವುದಿಲ್ಲವೋ ಹಾಗೆಯೇ ಮನುಷ್ಯನಲ್ಲಿರುವ ಶ್ರೀಮಂತಿಕೆಯೂ ಕೂಡ ಶಾಶ್ವತವಾದದ್ದಲ್ಲ.
ಆದ್ದರಿಂದ ಶ್ರೀಮಂತಿಕೆ ಬಂದಾಗ ಮೆರೆಯಬಾರದೆಂದು ಇಲ್ಲಿ ಹೇಳಿದ್ದಾರೆ. ಮನುಷ್ಯನಲ್ಲಿರುವ ಶ್ರೀಮಂತಿಕೆ ಶಾಶ್ವತವಾದುದಲ್ಲ ಎಂದು ಇಲ್ಲಿ ಹೇಳಿದ್ದಾರೆ. ಹಿತ್ತಾಳೆಗಿಂತ ಬಲುಹೀನ ಈ ಮಾತನ್ನು ಜನಪದ ಕವಿಯಿತ್ರಿ ಬರೆದಿರುವ ಹಬ್ಬಲಿ ಅವರ ರಸಬಳ್ಳಿ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಜನಪದ ಕವಿಯಿತ್ರಿ ಗೆಳೆತನದ ಮಹತ್ವವನ್ನು ಇಲ್ಲಿ ಹೇಳಿದ್ದಾರೆ. ಉತ್ತಮರೊಂದಿಗೆ ಗೆಳೆತನವನ್ನು ಮಾಡಿದರೆ ಅದು ಬಂಗಾರದ ಮೂರ್ತಿಯಂತೆ ನಮ್ಮ ವ್ಯಕ್ತಿತ್ವವನ್ನು ಸುಂದರಗೊಳಿಸುತ್ತದೆ. ಆದರೆ ಕೆಟ್ಟ ಜನರೊಂದಿಗೆ ಗೆಳೆತನವನ್ನು ಮಾಡಿದರೆ ನಮ್ಮ ಜೀವನ ಹಿತ್ತಾಳೆಗಿಂತಲೂ ಹೀನವಾಗಿ ಹೋಗುತ್ತದೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ವ್ಯಕ್ತಿಯಾದವನು ಎಂಥವರೊಂದಿಗೆ ಗೆಳೆತನವನ್ನು ಮಾಡಬೇಕು ಎಂಬುದನ್ನು ಇಲ್ಲಿ ಹೇಳಿದ್ದಾರೆ. ನೀ ತಂಪ ನನ್ನ ತವರಿಗೆ ಈ ಮಾತನ್ನು ಜನಪದ ಕವಿಯಿತ್ರಿ ಬರೆದಿರುವ ಹಬ್ಬಲಿ ಅವರ ರಸಬಳ್ಳಿ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಜನಪದ ಕವಿಯಿತ್ರಿ ತಾಯಿ ಮತ್ತು ಮಗಳ ನಡುವಿನ ಪ್ರೀತಿಯನ್ನು ಕುರಿತು ಇಲ್ಲಿ ಹೇಳಿದ್ದಾರೆ. ಬೇಸಿಗೆಯ ದಿವಸಗಳಲ್ಲಿ ಬೇವಿನ ಮರ ತಂಪು, ಹಾಗೆಯೇ ನದಿಗಳಲ್ಲಿ ಭೀಮಾರತಿ ತಂಪು, ಹಾಗೆಯೇ ತನ್ನ ತವರಿನಲ್ಲಿ ತನ್ನನ್ನು ಹೆತ್ತಂತಹ ತಾಯಿಯೇ ನನಗೆ ಹೆಚ್ಚು ತಂಪು ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ತಾಯಿ ಮತ್ತೆ ಮಗಳ ನಡುವಿನ ಪ್ರೀತಿ ವಿಶ್ವಾಸವನ್ನು ಇಲ್ಲಿ ಕಾಣುತ್ತೇವೆ. ಜ್ಯೋತಿ ನಿನ್ಯಾರ ಹೋಲೋರ ಈ ಮಾತನ್ನು ಜನಪದ ಕವಿಯಿತ್ರಿ ಬರೆದಿರುವ ಹಬ್ಬಲಿ ಅವರ ರಸಬಳ್ಳಿ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಮಗಳಾದವಳು ತಾಯಿಗೆ ನೀಡುವ ಗೌರವವನ್ನು ಇಲ್ಲಿ ಕಾಣುತ್ತೇವೆ. ಮಗಳಿಗೆ ಯಾರೇ ಇದ್ದರೂ ತಾಯಿಯ ಸ್ಥಾನವನ್ನು ಯಾರೂ ತುಂಬಲಾರರು. ದೇಹದ ಮುಂದೆ ದೇವರ ಮುಂದೆ ಇರುವ ಜ್ಯೋತಿಯಂತೆ ಮಗಳ ಪಾಲಿಗೆ ತಾಯಿಯಾದವಳು ಜ್ಯೋತಿಯ ಸ್ವರೂಪವಾಗಿಯೇ ಕಂಡುಬರುತ್ತಾಳೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಮಗಳಾದವಳು ತಾಯಿಗೆ ನೀಡುವ ಪೂಜ್ಯ ಸ್ಥಾನವನ್ನು ಇಲ್ಲಿ ಕಾಣಬಹುದು. ಹಬ್ಬಲಿ ಅವರ ರಸಬಳ್ಳಿ ಈ ಮಾತನ್ನು ಜನಪದ ಕವಿಯಿತ್ರಿ ಬರೆದಿರುವ ಹಬ್ಬಲಿ ಅವರ ರಸಬಳ್ಳಿ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಮಗಳಾದವಳು ತನ್ನ ತವರು ಮನೆಯವರನ್ನು ಕುರಿತು ಹೇಳುತ್ತಿದ್ದಾಳೆ. ಬಾಲ್ಯದ ಬಹುಭಾಗವನ್ನು ತವರು ಮನೆಯಲ್ಲಿಯೇ ಬೆಳೆದಂಥ ಹೆಣ್ಣು ಮಗಳು ತನ್ನ ತವರಿನ ಕುಡಿ ಸದಾ ಸಮೃದ್ಧವಾಗಿರಲಿ ಎಂದು ಹರಸುತ್ತಾಳೆ. ಹೊಳೆಯ ಪಕ್ಕದಲ್ಲಿರುವ ಗರಿಕೆಯ ಕುಡಿಯಂತೆ ತನ್ನ ತವರು ಮನೆಯ ಕುಡಿ ಸಮೃದ್ಧಿಯಿಂದ ಕುಂಡಿರ ಕೂಡಿರಲಿ ಎಂದು ಹಾರೈಸುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಹಾಲನ್ನೇ ಉಂಡು ಬೆಳೆದಂತಹ ತನ್ನ ತವರು ಮನೆ ಸಮೃದ್ಧಿಯಿಂದ ತುಂಬಿರಲಿ ಎಂದು ಮಗಳಾದವಳು ಹಾರೈಸುವುದನ್ನು ಇಲ್ಲಿ ಕಾಣುತ್ತೇವೆ.